ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಗಳ ಎದುರು ಬೆಂಕಿ ಹಚ್ಕೊಂಡು ಸತ್ತೋಗಿದ್ದಾನೆ. ನಾವು ಶೋಕ ಆಚರಿಸ್ಬೇಕಾ, ಮೌನ ಪ್ರತಿಭಟನೆ ಮಾಡಬೇಕಾ, ಏನು ಮಾಡಬೇಕು? ಪ್ರತಿ ರೈತರ ಕುಟುಂಬದಲ್ಲಾದಂಥ ಸಾವು, ಈ ಸಾವು ಒಬ್ಬ ಕೆ ಆರ್ ಪೇಟೆ ತಾಲೂಕಿನ ಮಂಜೇಗೌಡನ ಸಾವಲ್ಲ, ಪ್ರತಿ ರೈತರ ಮಗನ ಒಬ್ಬ ಸಾವು ಅಂತ ನಾವು ಪರಿಭಾವಿಸಬೇಕಾಗ್ತದೆ. ಇದು ಆತ್ಮಹತ್ಯೆ ಅಲ್ಲ, ಸರ್ಕಾರಿ ಅಧಿಕಾರಿಗಳು ಮಾಡಿದಂಥ ವ್ಯವಸ್ಥಿತವಾದ ಒಂದು ಕೊಲೆ ಅಂತ ನನ್ನ ಆರೋಪ. ಇವತ್ತು ಕಾರ್ಯಾಂಗದ ಮೇಲಂತೂ ಎಳ್ಳಷ್ಟು ನಂಬಿಕೆ ಇಲ್ಲ ರೈತರಿಗೆ. ಶಾಸಕಾಂಗದ ಮೇಲೆ ದಿನೇ ದಿನೇ ಇರ್ತಕ್ಕಂಥ ನಂಬಿಕೆ ಕುಸಿತಾ ಇದೆ. ಕನಿಷ್ಠ ನಂಬಿಕೆ ಅಂತ ಏನಾದರೂ ಇದ್ದರೆ, ಕನಿಷ್ಠ ಕನಿಷ್ಠ ನಂಬಿಕೆ ಅಂತ ಏನಾದರೂ ಇದ್ದರೆ ನ್ಯಾಯಾಂಗ ವ್ಯವಸ್ಥೆ ಮೇಲಿದೆ. ಇತ್ತೀಚಿನ ತೀರ್ಪುಗಳು ಆ ಒಂದು ಆ ಭರವಸೆಯನ್ನು ಮೂಡಿಸಿದೆ ಅಂದರೂ ಕೂಡ ತಪ್ಪಾಗಲ್ಲ. ದಯಮಾಡಿ ನ್ಯಾಯಾಂಗ ಮಂಜೇಗೌಡರ ಏನು ಬೆಂಕಿ ಹಚ್ಕೊಂಡು ಸುಟ್ಟೋಗಿದ್ದಾರೋ ಸತ್ತೋಗಿದ್ದಾರೋ ಆ ಮಂಜೇಗೌಡರ ವಿಚಾರದಲ್ಲಿ ನ್ಯಾಯಾಂಗ ಸ್ವಯಂ ಒಂದು ದೂರನ್ನ ದಾಖಲಿಸ್ಕೋಬೇಕು. ಈ ಎಲ್ಲ ಕೆ ಆರ್ ಪೇಟೆ ತಾಲೂಕು ತಹಸೀಲ್ದಾರರು, ಪಾಂಡವಪುರ ಉಪವಿಭಾಗಾಧಿಕಾರಿ, ಭೂಸ್ವಾಧೀನಾಧಿಕಾರಿ ಮತ್ತು ಮಂಡ್ಯ ಜಿಲ್ಲಾಧಿಕಾರಿಗಳ ಮೇಲೆ ಸುಮೋಟೋ ಪ್ರಕರಣ ದಾಖಲಿಸಬೇಕು. ಆಗ ಕನಿಷ್ಠ ಭರವಸೆ ಮೂಡ್ತದೆ ರೈತರಿಗೆ. ಯಾವ ಯುಗದಲ್ಲಿದ್ದೀವಿ ನಾವು? ಮಹಾರಾಜರ ಆಳ್ವಿಕೆಯಲ್ಲಿ ರಾಜರ ಕಾಲದಲ್ಲಿ ಇಂಥ ಘಟನೆಗಳನ್ನ ನಾವು ನೋಡಿಲ್ಲ. ಬ್ರಿಟಿಷ್ನವರ ಕಾಲದಲ್ಲಿ ನಾವು ಇಂಥ ಘಟನೆಗಳನ್ನ ಕೇಳಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರೈತ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬಂದು ಬೆಂಕಿ ಹಚ್ಕೊಂಡು ಸಾಯ್ತಾನೆ ಅಂತ ಅಂದರೆ ಇದನ್ನ ಹೇಳೋರು ಕೇಳೋರು ಯಾರಿಲ್ವಾ? ಇವತ್ತು ಈ ಪ್ರಕರಣಕ್ಕೆ ಇನ್ನೇನೆಲ್ಲ ಬಣ್ಣ ಕಟ್ಟಿ ತೀರ್ತಾರೋ ಗೊತ್ತಿಲ್ಲ ಈ ಬ್ಯೂರೋಕ್ರಸಿ. ಈ ಬಿಳಿ ಆನೆಗಳನ್ನು ಬಡಿದು ಜೈಲ್ಗೆ ಹಾಕ್ಲಿಲ್ಲ ಅಂತ ಅಂದರೆ ರೈತರಿಗೆ ಉಳಿಗಾಲ ಇಲ್ಲ. ದಯಮಾಡಿ ನ್ಯಾಯಾಂಗದಲ್ಲಿ ನಾನು ಮನವಿ ಮಾಡ್ಕೋತೀನಿ, ಇದನ್ನು ತಾವು ಈ ಒಂದು ಖುದ್ದು ಸ್ವ ಈ ದೂರನ್ನ ದಾಖಲಿಸ್ಕೋಬೇಕು, ಸುಮೋಟೋ ಹಾಕ್ಸ್ಬೇಕು. ಈ ಎಲ್ಲ ಅಧಿಕಾರಿಗಳನ್ನು ಕೂಡ ಬಂಧಿಸಿ ಜೈಲಲ್ಲಿಟ್ಟರೆ ಕನಿಷ್ಠ ಭರವಸೆ ಮತ್ತಷ್ಟು ನಿಮ್ಮ ಮೇಲೆ ನ್ಯಾಯಾಂಗದ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ, ಭರವಸೆ ಇಮ್ಮಡಿಗೊಳ್ತದೆ ಸ್ವಾಮಿ. ದಯಮಾಡಿ ಈ ಮಂಜೇಗೌಡನ ಸಾವು ಮತ್ತೆ ಯಾವ ಮಂಜೇಗೌಡನಿಗೂ ಆಗಬಾರ್ದು. ಅದಕ್ಕೆ ಕಾರಣಕರ್ತರಾದಂತಹ ಅಧಿಕಾರಿಗಳನ್ನು ತುರ್ತಾಗಿ ಬಂಧಿಸಿ ಜೈಲ್ಗೆ ಹಾಕಿದ್ರೆ ಮಾತ್ರ ಕನಿಷ್ಠ ವಿಶ್ವಾಸ ಬರ್ತದೆ. ಆ ಮಂಜೇಗೌಡನ ಕುಟುಂಬಕ್ಕೆ ದಿಕ್ಕ್ಯಾರು? ಆ ಮಂಜೇಗೌಡನಂತ ಇನ್ನೆಷ್ಟು ಜನ ಇವತ್ತು ಈ ಮೊದಲ ಮಂಡ್ಯದಲ್ಲಿ ರೈತ ಚಳವಳಿಗಳಂತಂದ್ರೆ ಸಮರೋಪಾದಿಯಲ್ಲಿ ಬರ್ತಿದ್ರು. ಯಾಕೆ ಬರ್ತಿಲ್ಲ ಗೊತ್ತಾ ಇವತ್ತು ರೈತರು? ಅವರು ಆತ್ಮ ಸತ್ತೋಗಿದೆ ಸ್ವಾಮಿ, ಅವರು ಮಾನಸಿಕವಾಗಿ ಸತ್ತೋಗಿದ್ದಾರೆ. ಕಾರಣ ಎಷ್ಟೇ ಅಲದ್ರೂ ಕೂಡ ಸಾವಿರಾರು ಜನ ಇವತ್ತು ಕೂಡ ಬಿಟ್ಟೇ ಬಿಟ್ಟಿದ್ದಾರೆ ಕೆಲವು ಪ್ರಕರಣಗಳನ್ನು. ಪ್ರತಿ ಕಂದಾಯ ಇಲಾಖೆಯಲ್ಲಂತೂ ವಿಶೇಷವಾಗಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ನೋಟಿನ ಕಂತೆ ಎಣ್ಕೊಂಡು ಹೋದ್ರೆ ಮಾತ್ರ ಕೆಲಸ ಮಾಡಿಸ್ಕೋಬಾರ್ದು. ಈ ಅನುಭವ ನಮಗೂ ಕೂಡ ಆಗಿದೆ. ಈ ಭ್ರಷ್ಟ ಅಧಿಕಾರಿಗಳನ್ನು ಜೈಲ್ಗಟ್ಟಲಿಲ್ಲ ಅಂತಂದರೆ ರೈತರು ಸಂಪೂರ್ಣ ನಾಶ ಆಗೋಗ್ತಾರೆ. ಮಾನ್ಯ ಕೃಷಿ ಸಚಿವ, ಕಂದಾಯ ಸಚಿವರೇ, ದಯಮಾಡಿ ನಿಮ್ಮ ಮೇಲೊಂದಷ್ಟು ವಿಶ್ವಾಸ ಇದೆ ಜನಗಳಿಗೆ, ಖುದ್ದು ಮಂಡಿಗೆ ಬರಬೇಕು. ಈ ಪ್ರಕರಣದಲ್ಲಿ ಕಾರಣಕರ್ತರಾದಂತಹ ಎಲ್ಲ ಎಲ್ಲ ಅಧಿಕಾರಿಗಳಿಗೆ ನೀವು ಚಾಟಿ ಬೀಸಬೇಕು. ಮತ್ಯಾವ ರೈತರಿಗೂ ಕೂಡ ಈ ರೀತಿ ಆಗದಂಗೆ ಮಾಡಬೇಕು ಅಂತ ಮನವಿ ಮಾಡ್ಕೊತೀವಿ ಸ್ವಾಮಿ. ನಮಸ್ಕಾರ.